ಸರ್, ಯಾರು ಸರ್ ಈ Satish?
ಈಗ Satish Cadaboms ಅಂದರೆ ಯಾರು ಅನ್ನೋದು ಬೀದಿ ಬೀದಿಲೂ ಗೊತ್ತಾಗ್ತಾ ಇದೆ. ನನಗೇನಂದರೆ ಶೋಕಿ ಇಲ್ಲ sir. Sudeep sir Bigg Boss team ಅವ್ರಿಗೆ ಹೇಳಿದ್ರಂತೆ, ಬೆಳಿಗ್ಗೆ ಎದ್ದು ನನ್ನ ಮೊಬೈಲ್ ಆನ್ ಮಾಡಿದ್ರೆ ಬರೀ ಸತೀಶ್ದೇ ಬರ್ತದಲ್ಲ, ಒಳ್ಳೆ ಸರ ಸರ ಪಟಾಕಿ ಥರ ಬರೋದು. ಈ ಬಗ್ಗೆ ನಾನು ಹೇಳೋದು ಇಲ್ಲಿ ಬರೀ ಚೂರು ಚೂರು ಒಳ್ಳೇದು ತೋರಿಸ್ತಾ ಇದ್ದಾರೆ ಸರ್, ಆದರೆ ತುಂಬ ಕೆಟ್ಟವನು ಸರ್, ತುಂಬ ಕೆಟ್ಟ ಬುದ್ಧಿ ಸರ್. ಆ ಥರ ನನ್ನ ಲೈಫಲ್ಲಿ ನೋಡಿಲ್ಲ ಸರ್. ಸರ್, ಇವರು ಸಿಕ್ದವ್ರು ಒಂದೊಂದು ಫಂಕ್ಷನ್ ಒಬ್ಬೊಬ್ರನ್ನ ಲವ್ ಮಾಡ್ತಾರೆ, ಯಾವ್ದಾರ ಒಂದು ಬಿದ್ದುಬಿಡ್ಲಿ ಅಂತ. ಅಂದರೆ ಇವ್ರು ಕಟ್ಕೊಂಡ್ರೆ ಫಸ್ಟ್ ನೈಟ್ ದಿನನೇ ಡೈವರ್ಸ್ ಆಗಿಬಿಡುತ್ತೆ. ಕಾವ್ಯ ಜೋಡಿ ಬಂದು ಅವಳಿಗೆ ಕಾಳಾಗ್ತಾ ಅವಳು ಬೀಳಲಿಲ್ಲ, ಯಾಕಂದರೆ ಅವಳ ಕ್ವಾಲಿಟಿ ಏನು ಇವನ್ ಕ್ವಾಲಿಟಿ ಏನು ಸರ್. ಒಂದು ಒಳ್ಳೆ ಫ್ಯಾಮಿಲಿಯಿಂದ ಹುಟ್ಟು ಬಂದರೆ ಒಂದು ಕಲ್ಚರ್ ಕಲ್ತಿರ್ತಾರೆ, ಇವನ್ ಏನೂ ಕಲ್ತಿಲ್ಲ. ನಿನ್ನೆ ಒಂದು ಮದುವೆಗೆ ಬೀಗ್ ರೂಟಕ್ಕೆ ಹೋಗಿದೆ ಸರ್. ನೀವು Bigg Boss ಒಳಗಡೆಗಿಂತ ಇವಾಗಲೇ ಹೆವಿ ಸ್ಮಾರ್ಟ್ ಆಗಿದ್ದೀರಾ ಅಂತಂದರು. ನಾನು ನಂಬದವ್ರಿಗೆ ಪ್ರಾಣ ಕೊಡ್ತೀನಿ, ನನ್ನ ನಂಬದೇ ಇದ್ದವ್ರನ್ನ ಕೇರು ಮಾಡಲ್ಲ, ತಲೆನೂ ಕೆಡ್ಸ್ಕೊಳ್ಳಲ್ಲ ಸರ್.
ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ republic Kannada News. ಸೊ ಇವತ್ತು ನಮ್ಮ ಜೊತೆಗೊಬ್ಬರು ಫೈರ್ ಬ್ರ್ಯಾಂಡ್ ಇದ್ದಾರೆ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ರೀತಿ ಸಂಚಲನವನ್ನು ಸೃಷ್ಟಿಸಿ ಸೊ Bigg Boss ಮನೆಗೂ ಕೂಡ ಹೋಗಿ ಬಂದಿದ್ದರು. ಸೊ ನಮ್ಮ ಜೊತೆಗಿದ್ದಾರೆ Satish Cadaboms ಅವರು. ಹಾಯ್ ಸರ್, ನಮಸ್ಕಾರ.
ಸರ್ ನಮಸ್ತೆ. ನಮಸ್ತೆ, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್. ಯಾರು ಸರ್ ಈ ಸತೀಶ್?
ನೀವೇ ನೋಡ್ತಾ ಇದ್ದೀರಲ್ಲ ಸರ್, ಸೋಷಿಯಲ್ ಮೀಡಿಯಾ ಫುಲ್ ಬರೀ ನಂದೇ ನ್ಯೂಸ್ ಬರ್ತಾ ಇದೆ, ನೀವೇ ಹೇಳ್ತಾ ಇದ್ದೀರಾ, ನೀವೇ ಹೇಳ್ಬೇಕು ನನ್ನ ಬಗ್ಗೆ.
ಇತ್ತೀಚೆಗೆ ಒಂದಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ನಿಮ್ಮನ್ನು ಟ್ರೋಲ್ ಮಾಡುವಂಥದ್ದು, ಸೊ ಅಪಹಾಸ್ಯ ಮಾಡುವಂಥದ್ದು ಮಾಡ್ತಾರೆ. ನಿಮಗೆಲ್ಲ ಒಂದು ಕಡೆ ನೋವು ಅನಿಸೋದಿಲ್ವಾ?
ಅನ್ಸೋದೇ ಇಲ್ಲ ಸರ್, ನಾನು ನೋಡೋದೇ ಇಲ್ಲ ಸರ್. ಇವಾಗ ಅವ್ರಿವ್ರು ಕಳಿಸ್ತಾರಲ್ಲ ಸರ್, ವಾವ್ ಸೂಪರ್ ಅಂತ ಸ್ಮೈಲಿ ಕಳಿಸ್ತೀನಿ ನಾನು. ಅಂದರೆ ಇನ್ನೂ ಖುಷಿಯಾಗಿ, ಯಾಕಂದರೆ ನಾನು ಕಾಸು ಕೊಟ್ಟು ನನ್ನ ಪ್ರಮೋಷನ್ ಮಾಡು ಅಂದರೆ ಅದು ರೀಚ್ ಆಗಲ್ಲ. ಈ ಥರ ಟ್ರೋಲ್ ಮಾಡೋದೇನಾಗುತ್ತೆ, ಫುಲ್ಲು ರೀಚ್ ಆಗ್ತಾಯಿದೆ. ನನಗೆ ಯಾವ ಲೆವೆಲ್ಗೆ ಅಂದರೆ ಒಂದೊಂದು ಫಂಕ್ಷನ್ಗೆ ಹೋದರೆ ಅಲ್ಲಿ ಮೇಯ್ನ್ ಹೀರೋ ಹೀರೋಯಿನ್ನೇ ಬಂದಿದ್ರು ಅವ್ರಿಗಿಂತ ಜಾಸ್ತಿ ನನಗೆ ಮುತ್ಕೊಳ್ತಾ ಇದ್ದಾರೆ. ಈಗ ಮೊನ್ನೆದೊಂದು ಸ್ಯಾಂಪಲ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಫಂಕ್ಷನ್ಗೆ ಹೋಗಿದ್ದೆ, ಅಲ್ಲಿ ಹೀರೋ ಹೀರೋಯಿನಿಂದೆ ಯಾರೂ ಹೋಗ್ತಾನೆ ಇಲ್ಲ, ಎಲ್ಲ ನನ್ನಿಂದೆ ಓಡಿ ಬರ್ತಾ ಇದೆ. ಇದಕ್ಕೆಲ್ಲ ಕಾರಣ ಟ್ರೋಲ್ ಮಾಡಿರೋದು ಪ್ಲಸ್ Bigg Boss ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ Bigg Boss ಒಂದು ಒಳ್ಳೆ ವೇದಿಕೆ, ಅಲ್ಲಿ ನನಗೆ ಒಳ್ಳೆ ರೆಕಗ್ನೈಸೇಷನ್ ಸಿಕ್ತು. ಅಂದರೆ ಅದಕ್ಕಿಂತ ಮುಂಚೆ ನಾನು ಇಂಟರ್ನ್ಯಾಷನಲ್ ಇದ್ರೂ ಬರೀ ನನ್ನದೇ ಆದ ಒಂದು ಫಂಕ್ಷನ್ಗೆ ಹೋದಾಗ ಮಾತ್ರ ಗುರ್ತಿಡಿಯೋರು, ಆದರೆ ಪಬ್ಲಿಕಲ್ಲಿ ಗುರ್ತಿಡಿತಾ ಇರಲಿಲ್ಲ. ಇವಾಗ ಹಿಂದಿಯವರು ಹೂವು ಡೆಕೋರೇಷನ್ ಮಾಡೋರು ಹಿಂದಿಯವರು, ಅವ್ರ ಮಗ ಇಷ್ಟುದ್ದ ಹುಡುಗ ನೀವು Bigg Boss ಅಲ್ವಾ ಅಂತಾನೆ. ಅಂದರೆ ಕನ್ನಡ ಬರ್ದೇ ಇರೋನು ಅಷ್ಟು ಗುರ್ತಿಡಿತಾನೆ. ಆ ಲೆವೆಲ್ಗೆ ರೆಕಗ್ನೈಸೇಷನ್ ಬಂದಿದ್ದೆ ನಂಗೆ ಬಿಗ್ ಬಾಸಿಂದ. ಅದಾದಮೇಲೆ ಆಚೆ ಬಂದಮೇಲಂತೂ ಟ್ರೋಲರ್ಸಿಂದನೇ ನನಗೆ ಹೆಸರು ಜಾಸ್ತಿ ಆಗಿದ್ದು. ಯಾಕಂದರೆ ಒಂದು ಹೆಂಗೋ ಒಂದು ಪ್ರಚಾರದಲ್ಲಿರಬೇಕು ಅಂದರೆ ನನ್ನಿದು ಅವ್ರು ಎಷ್ಟಾರ ಆಡ್ಕೊಳ್ಳಿ, ಎಷ್ಟಾರ ಬೈಲಿ, ನಾನು ಅದು ನೋಡಿದ್ರೆ ತಾನೇ ಸಿಟ್ಟು ಬರುತ್ತೆ. ನಾನು ಅದನ್ನು ನೋಡೋದೇ ಇಲ್ಲ. ಬರೀ ಏನಂದರೆ ಕೌಂಟ್ ನೋಡ್ತೀನಿ, ಶೇರು, ಲೈಕು, ಕಮೆಂಟು ಎಷ್ಟು ಇದಾಗಿದೆ, ವ್ಯೂಸ್ ಆಗಿದೆ ಅಷ್ಟೇ ನೋಡೋದು. ಅದಾದಮೇಲೆ ಕೆಳಗಡೆ ಹಿಂಗೆ ಓಪನ್ ಮಾಡಿಬಿಟ್ಟು ಅಲ್ಲಿ ಆರ್ಟ್ ಮಾರ್ಕ್ ಇರುತ್ತೆ, ಟಕ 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 ಕೊಟ್ಬಿಟ್ಟು ಮುಚ್ಚಿಬಿಡ್ತೀನಿ. ಇವಾಗ ಅದು ನೋಡಿದ್ರೆ ತಾನೇ ನಮ್ಮ ನೆಮ್ಮದಿ ಕೆಡೋದು. ಯಾಕಂದ್ರೆ ನನಗೆ ಹುಟ್ಟಿದಾಗಿಂದ ಸರ್ ತಲೆನೋವು ಅಂದ್ರೇ ಗೊತ್ತಿಲ್ಲ. ಯಾಕಂದರೆ ಅಷ್ಟು ಕೂಲ್ ಮನುಷ್ಯ ನಾನು. ಅಂದರೆ ಎಲ್ಲದನ್ನೂ ಪಾಸಿಟಿವ್ ಆಗೇ ತೊಗೊಳ್ತೀನಿ, ನೆಗೆಟಿವ್ನೂ ಇಷ್ಟಪಡ್ತೀನಿ. ಯಾಕಂದರೆ ಅವ್ರಿಗೇ ನಾನೊಂದು ಪ್ರೈಸ್ ಅಂತ ಇದು ಮಾಡಿ ಇವಾಗ ಒಂದು ಚಾನಲ್ ಅವರೇ ಜಾಸ್ತಿ ಬಂದಿರೋದು, ಅವ್ರಿಗೆ ಒಂದು ಡಾಗ್ನು ಗಿಫ್ಟಾಗಿ ಕೊಡ್ತಾ ಇದ್ದೀನಿ, ಅದನ್ನು ಒಂದು ಫಂಕ್ಷನ್ ಮುಖಾಂತರ ಗಿಫ್ಟಾಗಿ ಕೊಡ್ತಾ ಇದ್ದೀನಿ ಸರ್.
ಸತೀಶ್ ಅವ್ರು ಏನೇ ಮಾಡಿದ್ರು ದೊಡ್ಡದಾಗೆ ಮಾಡ್ತಾರೆ.
ಅಲ್ಲ, ನನಗೆಲ್ಲ ಸ್ವಲ್ಪ ಕೊಲಾಬಲ್ಲಿ ಸಿಗುತ್ತೆ ಸರ್, ಅದರಿಂದ ಆ ವೇದಿಕೆನ ಹಂಗಂಗೆ ಯೂಸ್ ಮಾಡ್ಕೊಳ್ತೀನಿ. ಈಗ ಮೊನ್ನೆ ತಾನೇ ಒಂದು ನೈಸಾ ಸ್ಕೈ ಬಾರ್ ಪಬ್ಬಲ್ಲಿ 20 ಅಡಿ ಕೇಕ್ ಕಟ್ ಮಾಡಿ ನಾನು ಲಾಂಚ್ ಮಾಡಿದೆ. ಅಂದರೆ ಅದು ಡೆಕೋರೇಷನ್ ಅವರು ಬೇರೆಯವರು ಒಪ್ಕೊಂಡಿದ್ರು ಅದು ಕೇಕ್ದು ಮಾಡೋದಕ್ಕೆ. ಅವರು ಲಾಸ್ಟ್ ಅವತ್ತು ಬರ್ಡೇ ದಿನನೇ 1:48ಕ್ಕೆ ವಿತ್ ಪ್ರೂಫ್ ತೋರಿಸ್ತೀನಿ, ಟೀಮಲ್ಲಿ ಯಾರೋ ತೀರೋದ್ರು ಅಂತ ಕೈ ಕೊಟ್ಬಿಟ್ರು ಸರ್. ಬರೀ 2 ಗಂಟೆಯಿಂದ 6 ಗಂಟೆ 7 ಗಂಟೆ ಒಳಗೆ ನಾನು ರೆಡಿ ಮಾಡಿಸ್ಬೇಕು. ಹೆಂಗೆ ಮಾಡಿಸಿರ್ಬೋದು ಸರ್? ಬರೀ ಕೈ ಕೊಟ್ಬಿಟ್ರು. ಒರ್ಜಿನಲಾಗಿ ಯಾರಿಗೆ ಮಾತಾಡಿದ್ದೆ ಅವ್ರು ಕೈ ಕೊಟ್ಟರು ಅಂದರೆ ಕಾರಣ ರಿಯಲ್ ಇರ್ಬೋದು. ಯಾಕಂದರೆ ರಿಯಲ್ ಇತ್ತೋ ಇಲ್ಲ ಕೇಕ್ ಸೈಜ್ ನೋಡಿ ಗಾಬರಿ ಬಿದ್ದುಬಿಟ್ರೋ ನಮ್ಮ ಕೈಲಿ ಆಗುತ್ತೋ ಇಲ್ವೋ ಅಂತ ಲಾಸ್ಟ್ ಮೂಮೆಂಟಲ್ಲಿ ಅವರು ಹಿಂದೆ ಹೋದ್ರೋ ಅದು ಗೊತ್ತಿಲ್ಲ. ಆದರೆ ಇಮ್ಮಿಡಿಯೇಟ್ ಸರ್, ನಾನು ತಲೆನೇ ಕಟ್ಸ್ಕೊಳ್ಳಿಲ್ಲ, ನಾನೇ ಕೆಲಸದ ಒಂಥರ ಟಕ ಟಕ ರೆಡಿ ಆಗಿಬಿಟ್ಟಿದ್ದೆ. ಆ ಬಟ್ಟೆ ಬಿಚ್ಬಿಟ್ಟು ಹಳೆ ಬಟ್ಟೆ ಹಾಕೊಂಡು ಟಕ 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 ಅಂತ ಎಲ್ಲ ಓಡಾಡಿ ಒಂದು ಅರೇಂಜ್ ಮಾಡಿ ಒಂದು ಲೆವೆಲ್ಗೆ ಮಾಡಿದೆ. ಆದರೆ 1.5 ಸಾಂಗ್ ಆಗ್ತಿದ್ದಂಗೆ ಅದು ಸ್ಪೀಕರ್ದು ಎಫೆಕ್ಟ್ಗೆ ಡಿಚ್ಕ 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 ಅನ್ನತ್ತಲ್ಲ, ಎಲ್ಲ ಟಪ ಟಪ ಅಂತ 1.5 ಹಾಡಿಗೆ ಬರೀ 10 ನಿಮಿಷಕ್ಕೆ ಬಿದ್ದೋಯ್ತು ಸರ್ ಎಲ್ಲ. ಅಂದರೆ ಸದ್ಯ ಅಷ್ಟರಲ್ಲಿ ನಮ್ಮದು ವಿಜುವಲ್ಸ್ ಆಗೋಗಿತ್ತು. ಅದೊಂದು ಬೇಜಾರಿದೆ, ಯಾಕಂದ್ರೆ ನಾನು ಅಂದ್ಕೊಂಡಂಗೆ ಆಗಲಿಲ್ಲ ಕೇಕ್ ಅಂತ. ಆಮೇಲೆ ಪ್ಲಸ್ ಅದು ಕೇಕು ನಾವು ಮಾಡಿ ಕಷ್ಟ ಬಿದ್ದು ಮಾಡಿದ್ದು ಬರೀ 10 ನಿಮಿಷಕ್ಕೆ ಬಿದ್ದೋಯ್ತು. ಅಂದರೆ ಒಂದು ಸಾಂಗ್ ಮುಗೀತು, ಇನ್ನೊಂದು ಸಾಂಗ್ ಬರ್ತಾಯಿತ್ತು. ಅಂದರೆ ಪಕ್ಕ ಪಕ್ಕನೇ ಸ್ಪೀಕರ್ಸ್ ಇತ್ತಲ್ಲ, ಅದ್ರದ್ದು ವೈಬ್ರೇಷನ್ ಇತ್ತು, ಅದರಿಂದ ಎಲ್ಲ ಟಪ ಟಪ ಬಿದ್ದುಬಿಡ್ತು. ಅಂದರೆ ಇನ್ನೂ ಜನನೇ ಬಂದಿರಲಿಲ್ಲ, ಎಲ್ಲರೂ ಬಂದು ನೋಡಿದ ಮೇಲೆ ಬಿದ್ದಿದ್ರೆ ಒಂದು ಚೆನ್ನಾಗಿ ಅನ್ನಿಸ್ತಿತ್ತು. ಬರೋಕ್ಕಿಂತ ಮುಂಚೆ ಬಿದ್ದೋಯ್ತು. ಆದರೆ ನಮ್ಮ ಕ್ಯಾಮ್ರಾಮನ್ ವೀಡಿಯೋ ಮಾಡ್ಕೊಂಬಿಟ್ಟಿದ್ದ, ಸಾಕು ಬಿಡಿ ನಮ್ಮ ಹತ್ರ ಇದೆಯಲ್ಲ ಅಂದ್ಬಿಟ್ಟು ಸುಮ್ಮನಾಗೋದು.
First of all belated happy birthday ನಿಮಗೆ.
ಹಾಂ, thank you, thank you sir, thank you sir.
so ಖುಷಿಯಾಗಿರಿ. ನೋಡಿ, Bigg Boss ಮನೆಯಿಂದ ಬಂದು ಒಂದು ವಾರ ಆಗಿದೆ, ಅಂದರೆ ಮೀನ್ಸ್ 4 ವಾರ ಆಗಿದೆ. ಸೊ 4 ವಾರ ಆದರೂ ಕೂಡ ನೀವು ಯಾವತ್ತು ಇವತ್ತಿನೂ ಆಚೆಗೆ ಬಂದಿದ್ದೀರಿ ಅನ್ನೋ ರೀತಿ ಒಂದು ರೀತಿ ಇದು ಇದೆ ನಿಮಗೆ.
ಹೌದು ಸರ್.
ಅದ್ರ ಜೊತೆಗೆ ಸಿಕ್ಕಾಪಟ್ಟೆ ನಿಮ್ಮ ಕಾಲ್ ಶೀಟ್ ಸಿಗೋದೇ ಕಷ್ಟ, ಯಾಕಂದರೆ ಸ್ಟಾರ್ ನಟರ್ ಕಾಲ್ ಶೀಟ್ ಸಿಗ್ಬೋದು, ನಿಮ್ಮ ಕಾಲ್ ಶೀಟ್ ಸಿಗೋದಿಲ್ಲ ಎನ್ನುವಂಥದ್ದು ಹೊರಗಡೆ ಚರ್ಚೆ ಆಗ್ತಿದೆ.
ಅಯ್ಯಯ್ಯೋ, ಇಲ್ಲ ಇಲ್ಲ, ಇಲ್ಲ ಇಲ್ಲ ಸರ್.
ಅಷ್ಟೊಂದು ಬ್ಯುಸಿನಾ ಸರ್ ನೀವು?
ಅದು ಏನಾಗಿದೆ ಅಂದರೆ, ಇವಾಗ ನೋಡಿ ಚಂದ್ರಪ್ರಭಾ ಆಚೆ ಬಂದರು, ಅವ್ರನ್ನ ಇಂಟರ್ವ್ಯೂ ಮಾಡೋದು ಬಿಟ್ಟು ಅವ್ರ ಪರವಾಗಿ ನನ್ನ ಹತ್ರ ಇಂಟರ್ವ್ಯೂ ಮಾಡೋಕ್ಕೆ ಬಂದರು. ಏನಕ್ಕಂದ್ರೆ ನನ್ನ ಹತ್ರ ಕಂಟೆಂಟ್ ಸಿಗುತ್ತೆ ಅಂತ. ಅವ್ರ ಹತ್ರ ಹೋದರೆ ಸಪ್ಪೆ ವೈಟ್ ರೈಸ್ ಥರ, ನನ್ನ ಹತ್ರ ಬಂದರೆ ಅವ್ರ ಬಗ್ಗೆ ನಾನು ಹೇಳೋದೇ ಬಿರಿಯಾನಿ ಥರ ಇರುತ್ತೆ. ಅಂದರೆ ನಂದು ರೀಲ್ಸ್ ಎಲ್ಲ ಚೆನ್ನಾಗಿ ಓಡ್ತಾ ಇದೆ, ನ್ಯೂಸ್ ಎಲ್ಲ ಚೆನ್ನಾಗಿ ಓಡ್ತಿದೆ ಅಂತ ಅವ್ರನ್ನ ಮಾಡೋ ಕಡೆ ಬಿಟ್ಟು ಅವ್ರ ಪರವಾಗಿ, ಅಂದರೆ ಅವ್ರ ವಿಷಯ ಕೇಳೋಕ್ಕೆ ನನ್ನ ಹತ್ರ ಬಂದು ಇಂಟರ್ವ್ಯೂ ಮಾಡ್ತಾ ಇದ್ದಾರೆ. ಆದರೆ ಬಿಗ್ ಬಾಸಿಂದ ಬರ್ತಿದ್ದಂಗೆ ನಂದು ಮಾಡಿದ್ರು, ನಂದು ಬರ್ತಿದ್ದಂಗೆ ಯಾರು ಆಚೆ ಬರ್ತಾರೋ ಅವ್ರದನ್ನ ನನ್ನ ಹತ್ರ ಮಾತಾಡಿದ್ರು. ಆದರೆ ಈಗ ನಿಶಾನೋ ರಾಶಿ ಯಾರು ಬಂದಿದ್ದಾರಲ್ಲ, ಈಗ ರಿಷಾ ಬಂದಿದ್ದಾರೆ, ಅವ್ರ ಪರಿಚಯ ಇಲ್ಲ, ಅದಕ್ಕೆ ಬರ್ತಾ ಇಲ್ಲ. ಅವರು ಒಳಗಿದ್ದಾಗ ಏನಾದ್ರು ಬಂದಿದ್ರೆ ಅವ್ರ ಪರವಾಗೂ ನನಗೆ ಬರೋರೇನೋ ಆ ಥರ. ಆದರೆ ಒಂದು 143 ಚಾನಲ್ ಆಯಿತು ಸರ್, ಇವಾಗ 144ನೇ ಚಾನಲ್ ಸರ್. ಅಂದರೆ ನಾನು ಇಂಟರ್ವ್ಯೂ ಕೊಡ್ತಾ ಇರೋದು. ಅಂದರೆ ಅದನ್ನು ಎತ್ಕೊಂಡು ಎತ್ಕೊಂಡು ಟ್ರೋಲ್ ಮಾಡಿ ನನಗೆ ಗೊತ್ತಿರೋ ಒಂದು ಸಾವಿರಾರು ಆಗ್ಬಿಟ್ಟಿರ್ಬೇಕು. ಯಾಕಂದರೆ ಕಾಮಿಡಿ ಥರ ಏನೇನೋ ಹಾಕ್ಕೊಂಡು, ಏನೋ ಡಾಂಕಿ ಗಿಂಕಿ ಅಂತೆಲ್ಲ ಹಾಕ್ಕೊಂಡು ನನಗೆ ನಮ್ಮಪ್ಪಂದೇನು ಹೋಗುತ್ತೆ, ನನಗೆ ಕಾಸು ಕೊಟ್ಟಂತೂ ಮಾಡಿಸ್ಕೊಳ್ತಾ ಇಲ್ಲ, ಬಿಟ್ಟು ಪಬ್ಲಿಸಿಟಿ ಮಾಡ್ತಾಯಿದ್ದಾರೆ. ನನಗಿವಾಗ ಏನಾಯಿತು, ಪ್ರಚಾರ ಚೆನ್ನಾಗಾಗ್ತಾಯಿದೆ. ಈಗ Satish Cadaboms ಅಂದರೆ ಯಾರು ಅನ್ನೋದು ಬೀದಿ ಬೀದಿಲೂ ಗೊತ್ತಾಗ್ತಾ ಇದೆ. ಆದರೆ ಈಗ ಬೇರೆಯವ್ರದ್ದು ಏನಂದರೆ ಬರೀ 13ರಿಂದ 18 ಚಾನಲ್ ಆಯ್ತಂತೆ. ಈಗ ಆಚೆ ಬಂದ್ರಲ್ಲ ಎಷ್ಟೊಂದು ಜನ, ಅವ್ರದ್ದೆಲ್ಲ ನಾನು ಚೆಕ್ ಮಾಡಿದೆ, ನಿಮ್ಗೆ ಎಷ್ಟು ಬಂದು ನಿಮ್ಗೆ ಎಷ್ಟು ಅಂದರೆ 13ರಿಂದ 18 ಬಂದು ಸ್ಟಾಪ್ ಆಗೋಯ್ತು ಅಂತಂದರು. ನನಗೆ ಇನ್ನೂ ಸ್ಟಾಪ್ ಆಗಿಲ್ಲ. ಹೆಂಗಂದರೆ ನನಗೆ ನೋಡಿ ಗಂಟ್ಲು ಇವಲ್ಲೂ <coughs> ಕರಕರಾಯಿಂದನೇ ನಿಮ್ಮ ಹತ್ರ ಮಾತಾಡ್ತಾಯಿದ್ದೀನಿ. ನನಗೆ ಒಂದಿನ ಯಾರು ಬರದೇ ಇದ್ದರೆ ಸಾಕಪ್ಪ, ರೆಸ್ಟ್ ತೊಗೊಂಬಿಡೋಣ ರೆಸ್ಟ್ ತೊಗೊಂಬಿಡೋಣ ಅಂತ. ಒಂದ್ಸಲಿ ಫಂಕ್ಷನ್ ಇರುತ್ತೆ, ಇಲ್ದಿದ್ರೆ ಯಾವ್ದಾರ ಒಂದು ಇಂಟರ್ವ್ಯೂಗೆ ಬರ್ತಾ ಇರುತ್ತೆ. ಅದರಲ್ಲಂತೂ ಹೋಮ್ ಟೂರು ಅದು ಇದು ಅಂತ ಬಂದ್ಬಿಟ್ಟು 5-5 ಅವರ್ 3-3 ಅವರ್ ಅಡುಗೆ ಎಲ್ಲ ಮಾಡಿಸ್ಕೊಂಡೆಲ್ಲ ಮಾಡ್ತಾಯಿದ್ದಾರೆ. ನನಗೆ ಅವರಿಂದ ನನಗೆ ಟಯರ್ಡ್ ಆಗ್ತಾಯಿದೆ. ಯಾಕಂದರೆ ನಾನು ಫ್ರೀ ಟೈಮಲ್ಲಿದ್ದರೆ ಅಡುಗೆನೂ ಮಾಡ್ತೀನಿ, ಎಲ್ಲ ಮಾಡ್ತೀನಿ, ಮನೆ ಕ್ಲೀನ್ ಮಾಡ್ತೀನಿ, ಲೆಟ್ರಿನೂ ತೊಳೆಯೋದು, ವೀಡಿಯೋ ಮಾಡ್ತೀರಾ ಮಾಡ್ಕೊಳ್ಳಿ ಅಂತ. ಆದರೆ ಅದು ಬ್ಯಾಕ್ ಟು ಬ್ಯಾಕ್ ಇಬ್ಬರು ಮೂರು ಬಂದು ವೆಯ್ಟ್ ಮಾಡ್ತಾ ಇರ್ತಾರೆ. ಅದು ಒಬ್ಬೊಬ್ಬರೇ ಬಂದು 5-5 ಅವರ್ಸು 4-4 ಅವರ್ಸ್ ಮಾಡ್ತಾಯಿದ್ದಾರೆ. ನನಗದು ತುಂಬ ಟಯರ್ಡ್ ಅನ್ನಿಸ್ತಾ ಇದೆ. ಅದರಿಂದ ನಾನು ಏನು ಮಾಡ್ತೀನಿ, ಹೆಂಗಾರ ಮಾಡಿ ಯಾವ್ದಾರ ಫಂಕ್ಷನ್ ಇದ್ದ ದಿವಸ ಫುಲ್ ಬ್ಯುಸಿ ಅಂದ್ಬಿಟ್ಟು ಅರ್ಧ ತಪ್ಸ್ಕೊಬಿಟ್ರೆ ಅರ್ಧ ದಿನ ರೆಸ್ಟ್ ಸಿಗುತ್ತೆ. ತಿರ್ಗಾ ಸಾಯಂಕಾಲ ಫಂಕ್ಷನ್ ಅಟೆಂಡ್ ಮಾಡಿ ಮಲ್ಕೊಂಬಿಟ್ಟು ಮಾರನೇ ದಿವಸ ಫುಲ್ ಒಂದು ಬೆಳಗ್ಗೆ 10 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ 10, 10:45ವರೆಗೂ ಮಾಡ್ತಾಯಿದ್ದಾರೆ ಸರ್. ರಾತ್ರಿ 10, 10:45ವರೆಗೂ ಮನೇಲೇ ಕರೆಸ್ಕೊಳ್ತಾ ಇದ್ದೀನಿ. ಫಸ್ಟೆಲ್ಲ ಬೇರೆ ಬೇರೆ ಜಾಗದಲ್ಲಿ ಮಾಡ್ತಿದ್ದೆ, ಯಾಕಂದರೆ ಅಲ್ಲಿ ಅಷ್ಟೊತ್ತು ಮಾಡೋಕ್ಕೆ ಅವಕಾಶ ಕೊಡ್ತಾ ಇರಲಿಲ್ಲ. ಅಂದರೆ ಪಬ್ಬಲ್ಲಿ, ಆಫೀಸಲ್ಲಿ ಒಂಥರ ಲಕ್ಸುರಿ ಇರೋ ಕಡೆ ಮಾಡ್ತಾಯಿದ್ದೆ. ಅವ್ರೇನಂದರೆ ಲಿಮಿಟ್ ಇರುತ್ತೆ ಅವ್ರದ್ದು, ಅಂದರೆ ಇಷ್ಟೊತ್ತಾದಮೇಲೆ ಹೊಟ್ಟೋಗಿ ಕಸ್ಟಮರ್ ಬರ್ತಾರೆ ಆ ಥರ. ಅದರಿಂದ ಈ ತಲೆನೋವೇ ಬೇಡ ಅಂತ ನಂದು ಕೆಂಗೇರಿಲಿ ಮನೆ ಇದೆ ಸರ್. ಅಂದರೆ ಮನೆಯೇ ಒಂದು ಸ್ಟುಡಿಯೋ ಲೆವೆಲ್ಗೆ ಸೆಟಪ್ ಮಾಡಿದ್ದೀನಿ, ಒಂದು ಬಾರ್ ಸೆಟಪ್ ಥರ ಇದೆ. ಎಲ್ಲರೂ ಅಲ್ಲೇ ಇಷ್ಟಪಡ್ತಾ ಇದ್ದಾರೆ, ಅಲ್ಲೇ ಎಲ್ಲರಿಗೂ ಇಂಟರ್ವ್ಯೂ ಮಾಡ್ತಾಯಿದ್ದೀನಿ ಸರ್.
ಸರ್, ಇನ್ನೊಂದು ಹೊರಗಡೆ ಚರ್ಚೆ ಆಗ್ತಿದೆ, ಸತೀಶ್ ಅವರು ಬಾಯಿ ಬಿಟ್ಟರೆ ಬರೀ ಸುಳ್ಳು, ಬರೀ ಸುಳ್ಳಲ್ಲ, ಹಸಿ ಹಸಿ ಸುಳ್ಳು ಹೇಳ್ತಾರೆ ಎನ್ನುವಂಥದ್ದು. ಯಾಕಂತ ಹೇಳಿದ್ರೆ 100 ಕೋಟಿ ನಾಯಿ ಇರ್ಲಿಕ್ಕೆ ಸಾಧ್ಯನಾ ಎನ್ನುವಂಥದ್ದು ಒಂದು ಬಹುದೊಡ್ಡ ಪ್ರಶ್ನೆ ಆಗ್ತಾ ಇದೆ. ನಿಜನಾ ಸರ್ ಇದು 100 ಕೋಟಿ ನಾಯಿ?
ಸರ್, ನಾನೀಗ ಪರ್ಚೇಸ್ ಅಂತ ಹೇಳಿದ್ದೀನ, ವರ್ತ್ ಅಂತ ಹೇಳಿದ್ದೀನ ಸರ್. ಪರ್ಚೇಸ್ಗೂ ವರ್ತ್ಗೂ ಆ ಜನಗಳಿಗೆ ಡಿಫ್ರೆನ್ಸ್ ಗೊತ್ತಾ ಅಂತ ಅವ್ರಿಗೆ ಕ್ವಶನ್ ಕೇಳ್ತಾ ಇದ್ದೀನಿ ಸರ್. ಅಲ್ಲ, ನಿಮಗೆ ಆನ್ಸರ್ ನಾನೇ ಕೇಳ್ತಾ ಇದ್ದೀನಿ.
ಅಲ್ಲಲ್ಲ, ಖಂಡಿತ ನಿಜ. ಯಾಕಂದ್ರೆ ಜನರ ಪ್ರಶ್ನೆ ಅದು.
ನಾನು ವರ್ತ್ ನನ್ನ ನಾಯಿ ನನ್ನಿಷ್ಟ ಸರ್. ನಾನು ಅದನ್ನು 100 ಕೋಟಿಗಾರ ಸೇಲ್ಗಿಡ್ತೀನಿ, 150 ಕೋಟಿಗಾರ ಸೇಲ್ಗಿಡ್ತೀನಿ, ಅದು ನನ್ನಿಷ್ಟ, ನನ್ನ ನಾಯಿ ನನ್ನಿಷ್ಟ ಸರ್. ಅರ್ಥ ಆಯ್ತಾ ಸರ್?
ಖಂಡಿತ ಸರ್, ಹೇಳಿ ಹೇಳಿ.
ಇಷ್ಟೇ ಅಷ್ಟೇ.
ಹಾಂ ಹಾಂ
ಚಿನ್ನ ರನ್ನ ನನ್ನ ನಾಯಿ, ನಾನು ಎಷ್ಟು ಕಷ್ಟ ಬಿದ್ದು ಅದನ್ನು ತಂದಿರ್ತೀನಿ ನನಗೆ ಗೊತ್ತು ಸರ್.
ಸರ್, ಇದೆಲ್ಲ ಎಲ್ಲಿ ಹುಡುಕ್ತೀರಾ ನೀವು? ಯಾಕಂತ ಹೇಳಿದ್ರೆ ಇಲ್ಲಿ ಕರ್ನಾಟಕದಲ್ಲಿ ಆ ಥರದ ತಳಿ ಸಿಗ್ಲಿಕ್ಕೆ.
ಸರ್ ಇವಾಗ 5 ತಿಂಗಳು ಮರಿ ಸರ್. ಇವಾಗ ನಿನ್ನೆ ಯಾರೋ ಒಬ್ಬ ಚಿಕ್ಕಮಂಗ್ಳೂರವನು ಇದೇ ಅಪ್ಪ ಅಮ್ಮ ಅಂತ ಅವ್ನು ಪ್ರಮೋಷನ್ ಮಾಡೋಕ್ಕೋಸ್ಕರ ಬೀದಿಲಿ ಇಟ್ಕೊಬಿಟ್ಟು ಇದೇ ಅಪ್ಪ ಅಮ್ಮ ಅಂತ ಸುಳ್ಳು ಬಿಟ್ಕೊಂಡವನೆ. ಅದು ಇದ್ರ ಕಾಲು ಕೆಳಗೆ ನುಗ್ಗುತ್ತೆ ಸರ್. ಸರ್ ಇದ್ರ ಕಾಲು ಕೆಳಗೆ ನುಗ್ಗುತ್ತೆ ಅಂದರೆ ಅಷ್ಟು ಹೈಟ್ ಕಡಿಮೆ ಇದೆ ಸರ್. ಇಷ್ಟೇ ಹೈಟ್ ಅಪ್ಪ ಅಮ್ಮನಿಗೆ 5 ತಿಂಗಳು ಮರಿ ಇಷ್ಟೇ ಹತ್ರ ಬರೋಕ್ಕೆ ಚಾನ್ಸ್ ಇದೆಯಾ ಸರ್? ಅವನು ಪ್ರೂಫ್ ಇದ್ದರೆ ಅದ್ರ ಜೊತೆ ಹಾಲು ಕುಡಿಯೋದೋ, ಅಮ್ಮ ಮರಿ ಇದ್ದಾಗ ಪ್ಯಾಚ್ ಗೊತ್ತಾಗ್ಬಿಡಲ್ವ ಸರ್, ಇದು ನಂದು ಮರಿ ಅಂತ ಅವ್ನ ಪ್ರಮೋಷನ್ಗೆ ಅಲ್ಲೇ ಯಾವುದೋ ಒಂದು ಚಾನಲ್ ಇಂಟ್ರಿ ಕೊಟ್ಕೊಂಡವನೆ. ಅರ್ಥ ಆಗ್ತಿದೆಯಾ? ಅವನವನು.
ಓಕೆ ಓಕೆ ಓಕೆ.
ಆಮೇಲೆ ಇನ್ನೊಂದು ಬಟ್ಟೆನೂ ಅಷ್ಟೇ, ಇನ್ನೊಬ್ರು ಯಾರೋ ನಾನೇ ಕೊಟ್ಟಿದ್ದು ಅಂತ ಬರೀ ಕೇಳಿದ್ದವ್ರ ಹತ್ರ ನಾನು, ನನ್ನ ಫ್ರೆಂಡ್ ಅವರು ಹೇಗೋ ಬಜಾರ್ ಮಾಡ್ಕೊಳ್ಳಿ, ನನಗೂ ಬೇಜಾರಿಲ್ಲ.
ಅಂದರೆ ಎಲ್ಲ ಒಂದು ಕಡೆ ಸತೀಶ್ ಅವ್ರ ಹೆಸರು ಹೇಳ್ಕೊಂಡು ಕೆಲವರೆಲ್ಲ ಬೆಳಿಲಿಕ್ಕೆ.
ಇವತ್ತು ಬೇಕಾದ್ರೆ ಅವ್ರಿಗೂ ಮೆಸೇಜ್ ತೋರಿಸ್ತೀನಿ, thank you ಸೂಪರಾಗಿ ಮಾಡಿದ್ದೀರಾ ಅಂತ ಹಿಂಗೆ ವಾವ್ ಅಂತಲೇ ಹಾಕಿದ್ದೀನಿ. ಯಾಕಂದರೆ ಅವರಿಂದ ಅವ್ರ ಸರ್ಕಲ್ ನೋಡ್ತಾರೆ, ಅವರಿಂದ ಚಿಕ್ಕಮಗಳೂರು ಸರ್ಕಲ್ ನೋಡ್ತಾರೆ.
ಹೌದೌದೌದು.
ನನಗೇನಂದರೆ ಒಟ್ಟಿನಲ್ಲಿ ರೊಟೇಷನ್ ಆಗ್ತಾ ಇರಬೇಕು. ಅವ್ರು ಬೈಲಿ ಹೊಗಳ್ಳಿ ನನಗೆ ಅದು ಫೈದಾ ಆಗಲ್ಲ. ಏನೋ ಒಂದು Satish Cadaboms.